Hello, welcome back to my YouTube channel. ನಾನು ನಿಮ್ಮ Mahi psychologist. So ಇವತ್ತಿನ ವಿಡಿಯೋ ಅದನ್ನು ಹೇಳಬೇಕೋ ಬ್ಯಾಡ್ವೋ, ಅದನ್ನು ಡಿಸ್ಕಷನ್ ಮಾಡಬೇಕು, ನನಗೆ ಕ್ವಶನ್ ಮಾರ್ಕ್ ಆಗಿಬಿಟ್ಟಿದೆ. ನನಗೊಬ್ಬರು DM ಮಾಡ್ತಾರೆ. ಇವ್ರು ಬಂದುಬಿಟ್ಟು, ಇವರು ಏಜ್ ಬಂದುಬಿಟ್ಟು 32 ಇಯರ್ಸ್. ಆ ಹುಡುಗನ ಅಂದರೆ ಮದುವೆ ಆಗಿರುವಂಥ ಪುರುಷನ ಏಜ್ ಬಂದು, ಹೆಸರು ಬೆಲ್ಲ ಬೇಡ, ಪುರುಷನ ಏಜ್ ಬಂದುಬಿಟ್ಟು ವಯಸ್ಸು ಬಂದು 32 ವರ್ಷ. ಆ ಹುಡುಗಿಗೆ 27 ವರ್ಷ. 27 ವರ್ಷ ಹುಡುಗಿ, 32 ವರ್ಷದ ಹುಡುಗ. ಇವ್ರಿಗೆ ಮ್ಯಾರೇಜ್ ಆಗಿರುತ್ತೆ ಫಾರ್ ಪಾಸ್ಟ್ 3 ಇಯರ್ಸ್. 3 ಇಯರ್ಸಿಂದನೂ ಆ ಹುಡುಗಿ, ನಿಜ ನನಗೆ ಏನು ಹೇಳಬೇಕು ಹುಡುಗಿರಿಗೋ ಇದಕ್ಕೆ ಅಂತ, ಬಾಯ್ ಬೆಸ್ಟಿ ಗುರು, ಬಾಯ್ ಬೆಸ್ಟಿ. ಅವನು ಡಿಗ್ರಿಯಿಂದ, not from 10th, not ಅಲ್ಲಿಲ್ಲೂ 10ತಲ್ಲೂ ಇಲ್ಲ, PUನಲ್ಲೂ ಇಲ್ಲ, ಡಿಗ್ರಿಯಿಂದ ಫ್ರೆಂಡ್. ಫ್ರೆಂಡ್ ಹೋಗಿ ಬೆಸ್ಟ್ ಫ್ರೆಂಡ್ ಆಯಿತು, ಬೆಸ್ಟ್ ಫ್ರೆಂಡ್ ಹೋಗ್ಬಿಟ್ಟು ಕ್ಲೋಸ್ ಫ್ರೆಂಡ್ ಆಯಿತು, ಕ್ಲೋಸ್ ಫ್ರೆಂಡಿಂದ boy bestie. Wow, what a great thing ಅಲ್ವಾ ಇದು. ಬಾಯ್ ಬೆಸ್ಟಿ ಅಂದರೆ ನಾನು ಹೇಳೋ ಅವಶ್ಯಕತೆನೇ ಇಲ್ಲ. ಅವ್ನು ಹೆಂಗೆ ಯೂಸ್ ಮಾಡ್ಕೊತಿದ್ದಾನೆ ಅಂತಂದರೆ, ಸ್ವಂತ ಕಟ್ಕೊಂಡಿರೋ ಗಂಡ, ತಾಳಿ ಕಟ್ಟಿರೋ ಗಂಡ ನನ್ನ ಹತ್ರ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಅವ್ನು ಎಷ್ಟು ಹತ್ತಿರ್ತಾನೆ ಸ್ವಲ್ಪ ಯೋಚನೆ ಮಾಡಿ. ಅವ್ನು ಎಷ್ಟು ಹತ್ತಿರ್ತಾನೆ ಸ್ವಲ್ಪ ನೀವು ಆ ಸ್ಥಾನದಲ್ಲಿದ್ದು ಯೋಚನೆ ಮಾಡಿ. ಅವನ ಹತ್ರ ನನ್ನ ಹತ್ರ ಹೇಳುವಾಗಾದರೆ ಎಷ್ಟು ಹತ್ಕೊಂಡು ಹೇಳಿರ್ತಾನೆ ಅಂತ. ಅವನು, ಸರ್ ನನ್ನ ವಾಯ್ಸ್ ಏನಾದರೂ ನೀವು ಹಾಕ್ಬಿಟ್ರೆ ಯೂಟ್ಯೂಬಲ್ಲಿ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಸರ್, ಬೇಡ ಸರ್, ನನ್ನ ಹೆಂಡ್ತಿ ಇಂಥವಳು ಅಂತ ನನ್ನ ಸೊಸೈಟಿಗೆ ಹೇಳ್ಕೊಳಕ್ಕೆ ನನ್ನ ಕೈಲಿ ಆಗಲ್ಲ, ನನಗೆ ಆ ಶಕ್ತಿ ಇಲ್ಲ. ಅದು ಹತ್ಕೊಂಡು ಹೇಳಿರುವಂಥದ್ದು ಗುರು. ಎಷ್ಟು ನೋವು ಪಟ್ಟಿರಲ್ಲ ಆ ಒಂದು ಹುಡುಗ, 32 ವರ್ಷದ ಹುಡುಗ. 3 ಇಯರ್ಸಲ್ಲಿ ಗೊತ್ತಿಲ್ದಿರ ಎಷ್ಟು ಚಾಕಚಕ್ಯವಾಗಿ ಅವಳು ಅದನ್ನು ಆ್ಯಕ್ಟಿಂಗ್ ಮಾಡಿದ್ದಾಳೆ ಅಂತಂದರೆ, ಕೇಳಿಸ್ಕೊಳ್ಳಿ. ಡಿಗ್ರಿಯಿಂದ ಅಂದರೆ ಇವಳು ಥರ್ಡ್ ಸೆಮ್ ಬರೋವರೆಗೂ ಫ್ರೆಂಡ್ ಆಗಿದ್ದವನು, ಬರೀ ಫ್ರೆಂಡ್ ಆಗಿದ್ದವನು, ಫ್ರೆಂಡ್ ಆಗಿದ್ದ ಫಸ್ಟ್ ಸೆಮ್ಮಲ್ಲಿ. ಸೆಕೆಂಡ್ ಸೆಮ್ಮಲ್ಲಿ ಏನಾದ, ಬೆಸ್ಟ್ ಫ್ರೆಂಡ್ ಆದ. ಬೆಸ್ಟ್ ಫ್ರೆಂಡಿಂದ ಥರ್ಡ್ ಸೆಮ್ ಬರೋಷ್ಟೊತ್ತಿಗೆ ಕ್ಲೋಸ್ ಫ್ರೆಂಡ್ ಆದ. ಫೋರ್ತ್ ಸೆಮ್ಮಿಂದ ಎಕ್ಸಾಮ್ ಆಗಿ ಫೋರ್ತ್ ಸೆಮ್ ಸ್ಟಾರ್ಟ್ ಬರ್ತಾರಲ್ಲ, ಈ ಯಾಕಂದರೆ ಈ ಥರ್ಡ್ ಸೆಮ್ಮು ಫೋರ್ತ್ ಸೆಮ್ಮಲ್ಲಿ ಸೆಂಟ್ರಲ್ ಸ್ವಲ್ಪ ದಿನ ರಜಾ ಕೊಡ್ತಾರೆ, ಒಂದು 15 ದಿವಸ 10 ದಿವಸ. ಆ ಒಂದು ಸೆಂಟ್ರಲ್ ಇವರು ಟೆಕ್ಸ್ಟು ತುಂಬ ಆಗಿದೆ, ಕಾಲ್ಸು ತುಂಬ ಆಗಿದೆ. ಫೋರ್ತ್ ಸೆಮ್ಗೆ ಯಾವಾಗ ಎಂಟ್ರಿ ಆಗ್ತಾರೋ ಅಲ್ಲಿ ಆಗಿಂದ ಓಯೋ ರೂಮಿಗೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲಿಗೆ? ಓಯೋ ರೂಮ್ಗೆ ಹೋಗೋಕೆ ಸ್ಟಾರ್ಟ್ ಮಾಡ್ತಾರೆ.
ಪುಣ್ಯಾತ್ ಗೊತ್ತಿರೋ ಪುಣ್ಯಾತ್ ಗೊತ್ತಿಲ್ಲ ಓಯೋ ರೂಮ್ ಅವರು ಹುಡುಗಿಗೇನೋ 18 ಆಗಿದೆ. ಯಾಕೆಂದರೆ ನಾನು ಹೇಳೋದು ಕೇಳಿಸ್ಕೊಳ್ಳಿ, ಹುಡುಗಿಗೇನೋ 18 ಆಗಿಬಿಟ್ಟಿದೆ. ಬಟ್ ನಮ್ಮ ಮೇಜರ್ ಏನು ಅಂತಂದರೆ ಮದುವೆ ಆಗೋದಕ್ಕೆ 21 ವರ್ಷ ಆಗಿರ್ಬೇಕು ಅಷ್ಟೇ. ಬಟ್ ಫಿಸಿಕಲ್ಲಿ ಮೂವ್ ಆಗಬೇಕು ಅಂದರೆ 18 ವರ್ಷ ಆಗಿರಬೇಕು ನಮ್ಮ ಕಾನೂನು ಥರ. ನಮ್ಮ ಕಾನೂನಲ್ಲಿ ಇರೋದು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಸೊ ಅವ್ರಿಗೇನು ಬಿಸ್ನೆಸ್ ಮಾಡ್ತಾರೆ, ಓಯೋ ರೂಮ್ ಕೊಟ್ಬಿಡ್ತಾರೆ. ಕಪಲ್ಸ್ ಆರ್ ವೆಲ್ಕಮ್ಸ್ ಅಂತ ಹಾಕಿರ್ತಾರಲ್ಲ, ಆಬ್ವಿಯಸ್ಲಿ ಹೋಗಿರ್ತಾನೆ. ಫೋರ್ಸ್ ಸಮ್ಮಿಂದ ಇಲ್ಲಿವರೆಗೂ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅಂದರೆ ಆ ಹುಡುಗಿಗೆ 20 ವರ್ಷದಿಂದ 27 ವರ್ಷದವರೆಗೂ ಮದುವೆ ಆಗಿನೂ ಆ ಹುಡುಗಿ ಅಕ್ರಮ ಸಂಬಂಧ ಇಟ್ಕೊಂಡಿರೋಂಥದ್ದು. ಗುರು ಏನು ಗುರು, ನಮ್ಮ ಹೆಣ್ಮಕ್ಳಿಗೆ ಏನಾಗ್ತಿದೆ, ಯಾಕೆ ಈ ರೀತಿ ಹಾಳಾಗ್ತಿದ್ದಾರೆ ಗುರು? ಅಕ್ರಮ ಸಂಬಂಧ ಕಟ್ಕೊಂಡಿರೋ ಗಂಡನ ಹತ್ರ ಮಲಗದಿರ ಇವ್ರಿಗೆ ಯಾಕೆ ಇನ್ನೊಬ್ಬ ಪರಪುರುಷ ಅಂತ ನನಗೆ ಅರ್ಥ ಆಗ್ತಿಲ್ಲ. ನೋಡಿ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅದು ಮದುವೆಗೆ ಮುಂಚೆ that is etcetera etcetera. ಮದುವೆಗೆ ಮುಂಚೆ ನೀವು ಹಾಳಾಗ್ರಿ, ಇನ್ನು 100 ಜನ ಹತ್ರ ಹೋಗಿ ಬನ್ನಿ, that is ಮ್ಯಾಟ್ರೇ ಅಲ್ಲ, ಅದು ಮ್ಯಾಟ್ರೇ ಆಗೋದಿಲ್ಲ. ಅಟ್ಲೀಸ್ಟ್ ಮದುವೆ ಆದಮೇಲೆ ಅದು ಸಿನ್ಸಿಯರ್ ಆಗಿರ್ರಿ ನಿಮ್ಗೆ ಕಟ್ಕೊಂಡಿರೋ ಗಂಡನಿಗೆ. ಮದುವೆ ಆದಮೇಲೆ ಏಂತಕ್ಕೆ ಅವೆಲ್ಲ ಅಕ್ರಮ ಸಂಬಂಧಗಳು? ಇದರಿಂದನೇ ಅಲ್ವಾ ಅವನ ಗಂಡ ಹೊಡೆಯೋದು, ಬಡಿಯೋದು, ಸಾಯಿಸೋದು, ಇನ್ನೊಂದು ಪ್ರಾಣ ತೆಗಿ, ಇವೆಲ್ಲ ಯಾಕೆ ಅಂತ. ಅಲ್ಲ, ನಿಮ್ಮ ತಂದೆ ತಾಯಿಗಳಿಗೆ ಕೆಟ್ಟ ಹೆಸ್ರು ಯಾಕೆ ತರ್ತೀರಾ? ನೋಡಿ, ಯಾವ ತಂದೆ ತಾಯಿನೂ ನೀನು ಹೋಗಮ್ಮ ಅಕ್ರಮ ಸಂಬಂಧ ಇಟ್ಕೋ, ಗಂಡನ ಮೋಸ ಮಾಡು, ನೀನು ಗಂಡನ ಬಿಟ್ಬಿಟ್ಟು ಮನೆಗೆ ಬಾ, ನಾನು ಇಲ್ಲಿವರೆಗೂ ಯಾವ ತಂದೆ ತಾಯಿನೂ ನೋಡಿಲ್ಲ. ಬಟ್ ಕೆಲವೊಂದು ಕೇಸಸ್ ಇದೆ, ಅಂದರೆ ಮಗಳಿಗೆ ಎಲ್ಲಿ ಅಂದರೆ ಬ್ಯಾಕ್ ಬೋನ್ ಅಂತಾರಲ್ಲ, ಆ ಥರ ನಿಂತ್ಕೊಂಡು ಸಂಸಾರ ಹಾಳು ಮಾಡಿರೋ ಕೇಸಸ್ ಇದೆ. ಬಟ್ ಸಂಸಾರ ಹಾಳು ಮಾಡಿರೋದು, ಬಟ್ ಇದು ಅಕ್ರಮ ಸಂಬಂಧ. ಅಕ್ರಮ ಸಂಬಂಧಕ್ಕೆ ಯಾವ ತಂದೆ ತಾಯಿನೂ ಹೆಲ್ಪ್ ಮಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೇ ಬಿ ಸೊಸೈಟಿಯಲ್ಲಿ ಇರ್ಬೋದು ಅಂತ ಪೇರೆಂಟ್ಸು ಇರ್ತಾರೆ, ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ, ಇರ್ತಾರೆ. ಸೊ ಆ ಹುಡ್ಗನ ನೋವು ಅಂದರೆ ಆ ಗಂಡನ ನೋವು ಹೆಂಗಿರಬೇಕು ಅಂತಂದರೆ ಅರ್ಥ ಮಾಡ್ಕೊಳ್ಳಿ. ನಾವು ಆ ಸಿಚುವೇಶನ್ ಇದ್ದರೆ ನಮ್ಗೆ ಹಿಂಗೆ ಅನ್ಸಿರ್ಬಾರ್ದು, ಸರ್ ನನ್ನ ಜೊತೆ ಮದುವೆಯಾಗಿ 3 ವರ್ಷದಿಂದ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ದಿರ ಇವರು ಓಯೋಗೆ ಹೋಗಿ ಬರ್ತಾರೆ. ನಾನೇನಾದರೂ ನನ್ನ ಫ್ರೆಂಡ್ ಜೊತೆ ಟ್ರಿಪ್ ಹೋದಾಗ ನಾನು ಕರೆದಿದ್ದೀನಿ ಸರ್, ನಾವು ಹೋಗೋಣ ಬಾರೆ ಅಂತ ಕರೆದಾಗ ಇವಳು ಬರ್ತಾ ಇರಲಿಲ್ಲ, ನಂಗೆ ಅರ್ಥ ಆಗ್ತಿರ್ಲಿಲ್ಲ. ಬಟ್ ಇವರಿರೋದು ಲೇ ಔಟಲ್ಲಿ. ಇನ್ನೊಂದು ಏನಪ್ಪ ಅಂತಂದರೆ ವಿಲ್ಲ. ಸೊ ಇಲ್ಲೆಲ್ಲ ಹೆಂಗಿರುತ್ತೆ ಅಂತಂದರೆ, but they are from North Karnataka couples. North Karnataka couples ಅವ್ರು ಬಂದು ಇಲ್ಲಿ ಸ್ಟೇ ಆಗಿರೋದು. ಇಲ್ಲಿ ಸ್ಟೇ ಆದಾಗಿದ್ದ ಅಲ್ಲಿಂದ ಇವನು ಇವಳನ್ನ ಹುಡ್ಕೊಂಡ್ ಬಂದಿರೋದು. What A miracle ಅಲ್ಲ, ಮಿರಾಕಲ್ಲ ಬೇಡ, ಅದೆಲ್ಲ ಸೆಕೆಂಡ್ರಿ ಬಿಡ್ರಿ, ಅದೆಲ್ಲ ಬೇಡ ನಮಗೆ. ಹುಡ್ಕೊಂಬಂದು ಇವನು ವಿಲ್ಲಾದಲ್ಲಿ, ಯಾಕಂದರೆ ಇಲ್ಲಿ ನಮ್ಮ ಒಬ್ಬರ ಮನೆ ಏನು ನಡೀತಿದೆ ಇನ್ನೊಬ್ಬರ ಮನೆಗೆ ಗೊತ್ತೇ ಆಗೋದಿಲ್ಲ. ಆ ಒಂದು ಸಿಚುವೇಶನಲ್ಲಿ ಅವ್ರು ಯಾರು ಬರ್ತಾರೆ ಹೋಗ್ತಾರೆ ಅಂತ. ಇನ್ನು ಲಾಸ್ಟಿಗೆ ಒಂದು ದಿನ ಆಫೀಸ್ಗಂತ ಹೋಗಿರೋನು ಏನಾದ್ರು ಗೊತ್ತಿಲ್ಲ, ಇವನು ಆ ಟೈಮ್ ಲೇಟಿಗೆ ಬಂದೋ ಬಾಯ್ ಫ್ರೆಂಡು ಗೊತ್ತಿಲ್ಲ, ಸಿಕ್ಕಾಕ್ಕೊಂಡಿದ್ದಾರೆ.
ಬಾಯ್ ಬೆಸ್ಟ್ ಇದ್ದಾನೆ ಸರ್. ಇವನು ಯಾರು ಮಂಚದ ಮೇಲೆ ಮಲಗಿದಾಗ ಅವನ ಪರಿಸ್ಥಿತಿ ಹೆಂಗಿರಬಾರ್ದು. ಅದು ಅವನ ಮನೆಯಲ್ಲಿ, ಅವ್ನು ಸಂಪಾದನೆ ಮಾಡಿರೋ ಮನೆಯಲ್ಲಿ, ಅವ್ನು ಮಲಗೋ ಬೆಡ್ ಮೇಲೆ ಅವ್ರ ಹೆಂಡತಿ ಜೊತೆ ಇನ್ನೊಬ್ರು ಮಲಗಿದ್ದಾನೆ ಅಂತಂದಾಗ ಅಂಥ ಸಿಚುವೇಶನಲ್ಲಿ ನಾವಾಗಿದ್ದರೆ ಏನು ಮಾಡ್ತಾಯಿದ್ವಿ? ಥಿಂಕ್ ಮಾಡಿ. ಬೇಸಿಕ್ ಥಿಂಗ್, ಅದು ಬೇಸಿಕ್ ಕಾಮನ್ ಸೆನ್ಸ್ ಅಲ್ವಾ? ಆ ರೀತಿ ಆ ಪರಿಸ್ಥಿತಿಯಲ್ಲಿ ನಾವಿದ್ದಿದ್ರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ಆ ಪರಿಸ್ಥಿತಿಯಲ್ಲಿ ಏನಾದರೂ ನಿಮ್ಮ ಬೆಡ್ಡಲ್ಲಿ, ನೀವು ಮಲಗುವಂಥ ಜಾಗದಲ್ಲಿ, ನಿಮ್ಮ ಒಂದು ಪ್ರೈವೇಟ್ ಬೆಡ್, ನಿಮ್ಮ ರೂಮಲ್ಲಿ ನೀವು ನಿಮ್ಮ ಹೆಂಡತಿ ಜೊತೆ ಕಳಿಬೇಕಾಗಿರೋ ಸಮಯನ ಯಾರೋ ಥರ್ಡ್ ಪರ್ಸನ್ ಬಂದು ನಿಮ್ಮ ಹೆಂಡತಿ ಜೊತೆ ಕಳೀತಿದ್ದಾನೆ ಅಂತಂದ್ರೆ ಆ ಸಮಯನ ನೀವು ಏನು ಮಾಡ್ತಿದ್ದೀರ ಅಂತ ನಾನು DM ಮಾಡಿ. ಯಾಕಂದರೆ ಕೆಲವೊಂದು ವಿಚಾರಗಳ ನಿಮ್ಮ ಅನಿಸಿಕೆಗಳು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಿಂಗೂ ಇರ್ತಾರೆ ನಮ್ಮ ಜನಗಳು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮನಸ್ಥಿತಿಗಳು ಕೂಡ ಅರ್ಥ ಆಗಬೇಕು. ಯಾಕಂದರೆ ನನ್ನ ಮನಸ್ಥಿತಿಗಳನ್ನ ನೋಡಿದ್ದೀನಿ ಎಷ್ಟೊಂದು ಜನನ. ಬಟ್ ಸ್ಟಿಲ್ ನೀವೆಲ್ಲೋ ಇರ್ತೀರ, ನನ್ನ ವೀಡಿಯೋಸ್ ಎಲ್ಲೋ ನೋಡ್ತಾ ಇರ್ತೀರಿ, ಯಾವುದೋ ಮೂಲೆಯಲ್ಲಿ ಕುತ್ಕೊಂಡು, ಯಾವುದೋ ಹಳ್ಳಿಯಲ್ಲಿ, ಯಾವುದೋ ಗ್ರಾಮದಲ್ಲಿ ನೋಡ್ತಾ ಇರ್ತೀರ. ಸೊ DM ಮಾಡಿ, ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನಾನು ಹೇಳೋದು ಇಷ್ಟೇ, ಅಕ್ರಮ ಸಂಬಂಧ ಮದುವೆಗೆ ಮುಂಚೆ ನೀವೇನು ಮಾಡಿದ್ರು ನಡೆಯುತ್ತೆ, ಯಾರೂ ಗೊತ್ತಾಗೋದಿಲ್ಲ. ಎಷ್ಟೋ ಪೇರೆಂಟ್ಸ್ ಕೂಡ ಹೇಳಿರೋದುಂಟು, ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲೂ ಮತ್ತೊಂದು ವೀಡಿಯೋದಲ್ಲೇ ಹೇಳ್ತೀನಿ. ಎಷ್ಟೋ ಪೇರೆಂಟ್ಸ್ ಕೂಡ ಹೇಳಿರೋದುಂಟು, ನೀನು ಕಾಲೇಜಲ್ಲಿದ್ದಾಗ ಆ ತಪ್ಪು ಮಾಡಿದೆ, ಈ ತಪ್ಪು ಮಾಡಿದೆ, ಮದುವೆ ಆದಮೇಲೆ ಮಾಡೋಕೆ ಹೋಗ್ಬೇಡ, ಅದೆಲ್ಲ ಕಾಮನ್ನು, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಇನ್ಫ್ಯಾಕ್ಚುಯೇಷನ್ ಅಟ್ರಾಕ್ಷನ್ ಅಂತ ಹೇಳಿರೋದು ಉಂಟು, ನಾನು ಹೇಳಿರೋದು ಉಂಟು. ಸೊ ಮದುವೆ ಆದಮೇಲೆ ಯಾಕಿದೆಲ್ಲ ಅಂತ ಇಲ್ಲ, ನಿಮಗೆ ಅಷ್ಟು ಜಾಸ್ತಿ ಆಸೆ, ಅಷ್ಟೊಂದು ತೀಟೆ ತೀರಿಸ್ಕೋಬೇಕು ಅಂತಿದ್ರೆ ಪೇರೆಂಟ್ಸ್ನ ಪರ್ಮಿಷನ್ ಕೇಳಿ ಆ ಹುಡುಗನೇ ಮದುವೆ ಆಗ್ಬೋದಲ್ಲ. ಇನ್ನೊಂದು ಗಂಡಸ್ನ ಲೈಫ್ನ ಯಾಕೆ ಹಾಳು ಮಾಡ್ತೀರಾ? ಅವ್ನಿಗೆ ಎಷ್ಟು ಪೇಯ್ನ್ ಆಗೋದಿಲ್ಲ? ಹತ್ಕೊಂಡು ಹೇಳಿದಾಗ ನನಗೆ ಅನಿಸುತ್ತೆ, ನಾನು ಅದನ್ನೇನಾದರೂ ನಿಮ್ಮ ಮುಂದೆ ಆಡಿಯೋ ಏನಾದರೂ ಹಾಕೋ ಒಂದು ಏನಾದರೂ ಅವ್ರು ಪರ್ಮಿಷನ್ ಕೊಟ್ಟಿದ್ದಿದ್ರೆ ಡೆಫಿನೆಟ್ಲಿ ನಾನು ಹಾಕ್ತಿದ್ದೆ. ಬಟ್ ಅವ್ರು ನನಗೆ ಸರ್ ಬೇಡ ಸರ್ ಅಂತ ಹೇಳ್ಬಿಟ್ರು. ಅದೇ ಒಂದು ಉದ್ದೇಶದಿಂದ ನಾನು ಹೇಳ್ತಾ ಇಲ್ಲ, ಅದೇ ಒಂದು ಉದ್ದೇಶ ಇಟ್ಕೊಂಡು ನಾನು ಆ ವೀಡಿಯೋನ, I mean ಆ ಆಡಿಯೋ ಕ್ಲಿಪ್ಸ್ನ ನಾನು ಹಾಕೋಕ್ಕೆ ಹೋಗಿಲ್ಲ. ಇಲ್ಲಾಂದರೆ ಅವ್ನ ಹತ್ತಿರೋ ನೋವು, ಹತ್ತಿರೋದೇನಾದ್ರು ಆಡಿಯೋನ ನೀವು ಕೇಳಿಸ್ಕೊಂಡಿದ್ದೀರ ಅಂತ ನಿಮ್ಮ ಕಣ್ಣಲ್ಲಿ ಕೂಡ ನೀರು ಬರ್ತಾಯಿತ್ತು. ನಾನೇ ಒಂದು ಫ್ಯೂ ಸೆಕೆಂಡ್ಸ್ ನಾನೇ ನನ್ನ ಮೌನ ವಹಿಸಿದ್ದೆ. ಅವ್ನು ಹೇಳ್ತಿದ್ರೆ ಈವನ್ ನನಗೆ ವರ್ಡ್ಸ್ ಬರ್ತಿಲ್ಲ, how can I say, ಅವನಿಗೆ ಯಾವ್ದು ರೀತಿ ಸಮಾಧಾನ ಮಾಡಬೇಕು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಅರ್ಥ ಮಾಡ್ಕೊಳ್ಳಿ. ನಾನು ಹೇಳೋದು ಇಷ್ಟೇ, ಬಾಯ್ ಬೆಸ್ಟಿಗಳ ಅಪ್ಪ, ನೀವು ಅಷ್ಟೇ ಬೇರೆ ಒಂದು ಹೆಣ್ಣಿನ ಹಿಂದೆ ಹೋಗೋದಾಗಲಿ, ಅವ್ರ ಸಂಸಾರ ಹಾಳು ಮಾಡೋದಾಗಲಿ ಮಾಡಬೇಡಿ. ನಿಮ್ಗೆ ನೋವು ಆಗಿದ್ದು ಡೆಫಿನೆಟ್ಲಿ ಬಾಯ್ ಬೆಸ್ಟೀಸ್ಗೆ ಯಾವ ರೀತಿ ನೋವಾಗಿರುತ್ತೆ ಅಂತ I can understand your feelings, but still ಒಂದು ಹುಡುಗನಾಗಿ ನಿನ್ನ ಹುಡುಗನಿಗೆ ಮೋಸ ಮಾಡ್ತಿದ್ಯಾ ಅಂತಂದರೆ ನೀನು ಗಂಡಸೇ ಅಲ್ಲ ಗುರು. ಒಂದು ಸಂಸಾರದ ಅದೇ ನಿನ್ನ ಸಂಸಾರ, ನೀನು ಬಾಯ್ ಬೆಸ್ಟಿ ನಾನು ಯಾರೋ ನೀನು ಮಾಡ್ತಾಯಿದ್ಯಾ, ಅದೇ ಹೆಂಡ್ತಿಗೇನಾದರೂ ಇನ್ನೊಬ್ಬನ ಅದೇ ರೀತಿ ಮಾಡಿದ್ರೆ ನೀನು ಸೈಲೆಂಟಾಗಿರ್ತೀಯಾ? ನೀನು ಏನು ಆ್ಯಕ್ಷನ್ ತೊಗೊತಾ ಇದ್ದೆ ನಿಮ್ಮ ಮಿಸ್ಸಸ್ ಮೇಲೆ?
Think practically. ನೀವು ಯಾವತ್ತೂ ಅಷ್ಟೇ, ನೀವು ಏನು ಮಾಡ್ತಿದ್ದೀವಿ ಅದು ಅವ್ರು ಇನ್ನೊಬ್ರಿಗೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಅದು ಅವ್ರಿಗೆ ನೋವಾಗುತ್ತಾ ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತಾ, ಥಿಂಕ್ ಮಾಡಿ. ಅಕ್ರಮ ಸಂಬಂಧ ಇಟ್ಕೊಂಡಿದ ತಕ್ಷಣ ಎಲ್ಲನೂ ಸರಿ ಹೋಗುತ್ತೆ ಅನ್ನೋಂಗಿದ್ರೆ ಯಾರಿಗೂ ನಮ್ಮ ಇಂಡಿಯಾದಲ್ಲಿ ಯಾರಿಗೂ ಮದುವೆಗಳೇ ಆಗ್ತಾ ಇರಲಿಲ್ಲ, ಎಲ್ಲ ಅಕ್ರಮ ಸಂಬಂಧದಲ್ಲೇ ಲೈಫೆಲ್ಲ ಲೀಡ್ ಆಗ್ತಿತ್ತು. ಸೊ ನಾನು ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಬಾಯ್ ಬೆಸ್ಟಿಗಳ ಸ್ವಲ್ಪ ಮದುವೆ ಆಗದಿರ ಇರೋರ ಹತ್ರ ನೀವೇನಾದರೂ ಮಾಡ್ಕೊಳ್ಳಿ. ಮದುವೆ ಆದವ್ರ ಹತ್ರ ದಯವಿಟ್ಟು ಹೋಗಬೇಡಿ, ಅವ್ರ ಸಂಸಾರ ಆಗಬೇಡಿ. ಅವ್ರು ಎಷ್ಟೋ ಅನ್ಯೋನ್ಯವಾಗಿ ಅವ್ರು ಕಷ್ಟಪಟ್ಟು ಇನ್ನೊಂದು ಏನೇನೋ ಮಾಡಿ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಇಷ್ಟು ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. I don't know what to say. ಅಕ್ರಮ ಸಂಬಂಧಗಳು ತುಂಬ ಹೆಚ್ಚಾಗ್ತಿದೆ, ಹುಷಾರಾಗಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಹುಷಾರಾಗಿರಿ, ಟೇಕ್ ಕೇರ್.